ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ನನ್ನ ಮೊದಲನೇ ಸಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಕೊನೆ ತನಕ ನೋಡ್ಕೊಳ್ಳಿ ಅಂತ ಕೇಳ್ಕೊತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವರಿಬ್ಬರು ನನ್ನ ಸ್ಕೂಲ್ ಟೈಮ್ ಫ್ರೆಂಡ್ಸ್. ಇವಳು ಕಾವ್ಯ ಆ್ಯಂಡ್ ಶೀಸ್ ಮೌಲ್ಯ. ಇವ್ರು ಇವಳಿಗೆ ಮದುವೆ ಆಗಿದೆ, ಅವಳಿಗೆ ಮದುವೆ ಆಗಿಲ್ಲ. ನಾವು ಹೋಗ್ತಾ ಇರೋದು ರಾಮನಾಥಪುರಕ್ಕೆ ಬಸ್ಸಲ್ಲಿ ಸುಬ್ರಹ್ಮಣ್ಯ ಟೆಂಪಲ್ನ ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಹೋಗ್ತಾ ಇರೋದು ಲೇಟಾಗಿ ಹೋಗ್ತಾ ಇದ್ದೀವಿ. ತೇರೆಲ್ಲ ಮುಗ್ದು ಆದಮೇಲೆ ಅಲ್ಲಿ ಜಾತ್ರೆ ಇರುತ್ತೆ ಅಂತ ಹೇಳ್ತಾರೆ ಒಂದು ತಿಂಗಳವರೆಗೂ. ಅದಕ್ಕೋಸ್ಕರ ಹೇಗಿರುತ್ತೆ ಅಂತ ನೋಡೋಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಅಲ್ಲೇ ಸುತ್ತಮುತ್ತ ಫೋಟೋಸ್ ತೆಕ್ಕೋತಾ ನಾವು ಹೋಗಿದ್ದು ದೇ ಸುಬ್ರಹ್ಮಣ್ಯ ಟೆಂಪಲ್ಲಿಗೆ. ತುಂಬ ವಿಶಾಲವಾಗಿದೆ, ಹಾಗೆ ಪಾಸಿಟಿವ್ ವೈಬ್ಸ್ ಕೂಡ ಕೊಡ್ತಿತ್ತು. ಫೋಟೋ ತೆಗೆಯೋ ಹಾಗಿಲ್ಲ ದೇವರಿಂದು, ಹಾಗಾಗಿ ದರ್ಶನ ಮಾಡಿ ಅಲ್ಲೇ ಕೂತ್ಕೊಂಡು ನದಿಗೆ ಬಂದು ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ಸುತ್ತಮುತ್ತ ಪ್ಲೇಸ್ ನೋಡ್ತಿದ್ವಿ. ಅಲ್ಲೇ ಒಂದು ಐದಾರು ದೇವಸ್ಥಾನ ಇದೆ ಒಂದೇ ಜಾಗದಲ್ಲಿ. ಹಾಗೆ ಅಲ್ಲಿರೋ ದೇವಸ್ಥಾನಗಳನ್ನ ನೋಡ್ಕೋತಾ ಹಾಗೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಅಲ್ಲಿದ್ದಿದ್ದ ಅಂಗಡಿಗಳಲ್ಲಿ ಮೂರು ಜನನೂ ಒಂದೇ ಥರದ ದಾರನ ಕಟ್ಟಿಸ್ಕೊಂಡ್ವಿ. ಅದೇನೋ ಗೊತ್ತಿಲ್ಲ, ಮೂರು ಜನನೂ ಕಟ್ಟಿಸ್ಕೊಂಡ್ವಿ. ಕಟ್ಟಿಸ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಕಟ್ಟಿಸ್ಕೊಂಡ್ವಿ. ನಮ್ಮ ಪಾಪು ಕೂಡ ಕರಿದಾರ ಅಂತ ಕ ಹೇಳ್ತಾರೆ, ದೃಷ್ಟಿ ದಾರ ಅಂತ ಹೇಳ್ತಾರೆ, ಅದನ್ನು ಕಟ್ಟಿಸಿದ್ವಿ. ಕಟ್ಟಿಸ್ಬಿಟ್ಟು ಅಲ್ಲೇ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಿದ್ರು, ಹಾಗೆ ತಿಂದ್ಕೊಂಡು ಹಾಗೆ ನನ್ನ ಫ್ರೆಂಡ್ಗೆ ಗಂಟೆನ ಕೊಡಿಸಿದ್ವಿ. ಈ ಗಾಡಿ ಓಡಿಸೋರಿಗೆ ಇದನ್ನು ಬೇರೆ ಯಾರಾದರೂ ಗಿಫ್ಟ್ ಕೊಡಬೇಕು ಅಂತ ಹೇಳ್ತಾರೆ, ಹಂಗಾಗಿ ನಾನು ಮತ್ತು ನನ್ನ ಫ್ರೆಂಡ್ ಅವಳಿಗೆ ಕೊಟ್ವಿ. ಅಲ್ಲೇ ಕೂತ್ಕೊಂಡು ಸೈಡಲ್ಲಿ ಕೂತ್ಕೊಂಡು ಪ್ರಸಾದ ತಿಂದು ಅಲ್ಲಿಂದ ಹೊರಟ್ವಿ. ಅಲ್ಲಿ ತಿಂಡಿ ತಿನ್ನೋಕ್ಕೆ ಅಂತ ತಿಂಡಿ ತಿಂದಿರಲಿಲ್ಲ, ಹಾಗಾಗಿ ಅಲ್ಲೇ ರೋಡ್ ಸೈಡಲ್ಲಿ ಇಡ್ಲಿ ತಿಂದ್ಕೊಂಡು ತಿಂದು ಹೋ ಬಸ್ ಸ್ಟ್ಯಾಂಡಿಗೆ ಹೋಗೋ ಅಷ್ಟರಲ್ಲಿ ಬಸ್ ರೆಡಿ ಇತ್ತು. ಹಾಸನ್ಗೆ ರಿಟರ್ನ್ ಬರೋ ಬಸ್ ಇತ್ತು. ಹಾಗಾಗಿ ಅಲ್ಲಿಂದ ರಿಟರ್ನ್ ಬಂದು ನ್ಯೂ ಸ್ಟ್ಯಾಂಡಿಗೆ ಬರುತ್ತೆ. ನ್ಯೂ ಸ್ಟ್ಯಾಂಡಿನ ನನ್ನ ಫ್ರೆಂಡ್ ಮೌಲ್ಯ ಅವ್ರ ಮನೆಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಅವ್ರ ಮನೆ ಹತ್ರ ಇದ್ದಿದ್ದು ಪಾರ್ಕಿಗೆ ಹೋದ್ವಿ. ನನ್ನ ಇನ್ನೊಬ್ಳು ಸ್ಕೂಲ್ ಫ್ರೆಂಡ್ ಹರ್ಷಿತಾ ಅಂತ ಕೂಡ ಬಂದಿದ್ಲು. ಅವಳ ಜೊತೆ ನಾವೆಲ್ಲ ಸೇರ್ಕೊಂಡು ಫನ್ ಮಾಡ್ಕೊಂಡು ರೀಲ್ಸ್ ಮಾಡ್ತಾಯಿದ್ವಿ. ರೀಲ್ಸ್ ಅಂತೂ ತುಂಬ ಫನ್ನಿಯಾಗಿತ್ತು, ನಗಾಡಿ ನಗಾಡಿ ಸಾಕಾಗೋಯಿತು. ಹಾಗಾಗಿ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ನಾವು ವಾಪಸ್ ಹೋದ್ವಿ. ಹಾಗೆ ತುಂಬ ಚೆನ್ನಾಗಿತ್ತು ಕೂಡ ಅವತ್ತಿನ ದಿನ ಕೂಡ. ಹೀಗೆ ನೋಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ಲರಿಗೂ.